ನೋಡ್ರುಕವ್ವ, ರಾತ್ರಿ ಹನ್ನೆರಡು ಹೊಡೆದ್ಮೇಕೆನೆ ಸೋಬನ ಕೊಳ್ಳೆ ಮುಹೂರ್ತ ಟೈಮ್ ಸೆಟ್ ಮಾಡಿಟ್ಟಿವ್ನಿ. ಅಷ್ಟಾಗೆ ನಮ್ಮ ಐದ ಅವಸರ ಪಟ್ಬಿಟ್ಟನು. ನೀನೇ ಹಂಗು ಹಿಂಗು ಮಾತ್ ಕೇಳ್ತು ಹನ್ನೆರಡು ಹೊಡೆದ್ಮೇಕೆ. ಹ್ಮ್, ಈ ಕಾಲದ ಐಕಳಿಗೆ ಹೇಳ್ಕೊಡ್ಬೇಕಾ? ತಗೋ, ವರ್ಷ ತುಂಬೋದ್ರೊಳಗೆ ಮೊಮ್ಮಗ ನನ್ ತೊಡೆ ಮ್ಯಾಗಿರ್ಬೇಕು. ಗೆಪ್ತಿ ಮಾಡ್ಕೋ. ತರ್ಲೆ ನನ್ನ ಐದಂಗು ಒಂದ್ ಮಾತ್ ಹೇಳು. ಹ್ಮ್, ನನ್ ಬಂಗಾರ.
ನೋಡು, ನನಗೂ ನಿನಗೂ ಎಷ್ಟು ವ್ಯತ್ಯಾಸ. ಕನ್ನಡಿ ತುಂಬಾ ನೀನೆ. ನಿನ್ ಬಾಡಿಗೊಳ್ಳೆ ಬಾರ್ಡ್ರ್ ಇದ್ದಂಗಿದೆ ನನ್ನ ಬಾಡಿ. ಕುಂಬಳಕಾಯಿ ನೋಡೋಕೋ ಕಷ್ಟ ಪಡ್ತಿದ್ದ ನನಗೆ ನೀನ್ ಗಂಟು ಬಿದ್ದಿಯಲ್ಲೇ, ನನ್ ಕರ್ಮ. ನಾನೇನ್ ವಿಷ್ಣುವರ್ಧನ್ ತರ ಗ್ಲಾಮರ್ ಇಲ್ದೇ ಇರ್ಬೋದು, ಆದ್ರೆ ನನ್ನ ಮಟ್ಟಿಗೆ ತೆಳ್ಳಿಗೆ ಬೆಳ್ಳಿಗೆ ಚೆನ್ನಾಗೇ ಇದ್ದೀನಿ. ನನ್ ಕನ್ನಡಕ ಒಂದ್ ಡಿಫೆಕ್ಟ್ ಅಂತ ತಿಳ್ಕೊಬೇಡ, ಅದ್ ನನ್ನ ಪರ್ಸನಾಲಿಟಿ ಪ್ಲಸ್ ಪಾಯಿಂಟ್. ಉಳಿದಿದ್ದೆಲ್ಲ ಹೇಳಿ ಮಾಡಿಸ್ದಂಗೆ ಎಷ್ಟೆಷ್ಟು ಬೇಕೋ ಏನೇನ್ ಬೇಕೋ ಅದೆಲ್ಲ ಇದೆ. ಸತ್ಯವಾಗ್ಲೂ ಹೇಳ್ತಿದ್ದೀನಿ ಕೇಳು, ಸಾಮಾನ್ಯವಾಗಿ ಹೆಣ್ಣುಗಳಿಗೆ ಮದುವೆ ಆದ ರಾತ್ರಿನೇ ಮೊದಲನೇ ರಾತ್ರಿ ಆಗಿರುತ್ತೆ. ಆದ್ರೆ ನೂರ ತೊಂಬತ್ ಭಾಗ ಗಂಡಸರಿಗೆ ಅದು ಮೊದಲನೇ ರಾತ್ರಿ ಆಗಿರಲ್ಲ. ಇಷ್ಟು ದೊಡ್ಡ ತಲೆ ಮೇಲೆ ಕೈ ಟಾಣೆ ಮಾಡಿ ಹೇಳ್ತಿದ್ದೀನಿ, ನನಗೂ ಇವತ್ತೇ ಕಣೆ ಮೊದಲನೇ ರಾತ್ರಿ. ನೀ ನಂಬಿದ್ರೆ ನಂಬು, ಬಿಟ್ರು ಬಿಡು. ನಾನು ಹಾಸ್ಟೆಲ್ ಇದ್ದಾಗ ಸ್ನೇಹಿತರಲ್ಲ ಆ ವಟಾರಕ್ಕೆ ಹೋಗೋಣ ಈ ವಟಾರಕ್ಕೆ ಹೋಗೋಣ, ಐನೂರು ಸಾವಿರ ತಗೊಂಬ ಸ್ವರ್ಗ ಸುಖ ನೋಡ್ಬೋದು ಅಂತ ಬಾಳ ಬಲ ಅಂತ ಮಾಡಿದ್ರು. ಆದ್ರೂ ನಾನು ಹೋಗ್ಲಿಲ್ಲ. ಯಾಕೆ ಗೊತ್ತಾ? ಹೆಂಡತಿ ಆಗೋಳು ಮೊದಲನೇ ರಾತ್ರಿ ಶೀಲವತಿಯಾಗಿ ಬರ್ಬೇಕು ಅಂತ ನಾನು ಹೇಗೆ ಆಸೆ ಪಡ್ತೀನೋ ಅದೇ ರೀತಿ ಗಂಡ ಅನ್ಸ್ಕೊಳ್ಳೋ ನಾನು ಶೀಲವಂತನಾಗಿ ಹೋಗ್ಬೇಕು ಅಂತ ಈ ಗಳಿಗೆವರೆಗೂ ಅಪ್ಪಟ ಬ್ರಹ್ಮಚಾರಿಯಾಗಿದ್ದೀನಿ. ಆದ್ರೆ ಇವತ್ತು ನನ್ನ ಲೈಫ್ ಆಂಬಿಷನ್, ನನ್ನ ಗುರಿ ಎಲ್ಲ ನಾಶವಾಗೋಯ್ತು. ನೋ ನೋ, ಎಲ್ಲ ಸೇರಿ ನಾಶ ಮಾಡ್ಬಿಟ್ರಿ ಅಲ್ವೇ? ನಾನು ಅಷ್ಟೊತ್ತಿಂದ ಜೂಲ್ನಾಯಿ ತರ ಬಡ್ಕೋತಿದ್ದೀನಿ, ನೀನು ಒಳ್ಳೆ ಆಮೆ ತರ ಸುಮ್ಮನೆ ನಿಂತಿದ್ಯಲ್ಲೇ. ಮಾತಾಡು. ಮಾತ್ ಬರಲ್ವಾ? ನೀ ಮೂಗಿನ? ನೀನ್ ಮಾತಾಡಲ್ಲ. ನಾನೊಬ್ಬನೇ ಇವತ್ ರಾತ್ರಿ ಪೂರ ಹುಚ್ಚುಚ್ಚ ಮಾತಾಡ್ತಾ ಈ ಮೊದಲನೇ ರಾತ್ರಿ ಕಳಿಬೇಕು. ಎಲ್ಲ ನನ್ನ ಹಣೆ ಬರ. First night suppose to be the best night is worst night for me. <laughs>
ಮಾವ,
ಏನು
ನನ್ನಂಥವಳಿಗೆ ಹ್ಯಾಗ್ ಮದುವೆ ಆಗುತ್ತೋ ಅಂತ ನಮ್ಮ ಅಪ್ಪ ಅಮ್ಮನ ಯೋಚನೆ ಆಗಿತ್ತು. ದೇವರ ದಯೆ, ನನಗೆ ಹೆಂಡತಿ ಅನ್ನೋ ಗೌರವದ ಪಟ್ಟ ಕೊಟ್ಟು ಆ ಗಂಡಾಂತರದಿಂದ ನನ್ನ ಪಾರ್ ಮಾಡಿದ್ರಿ. ನೀವೇನೇ ಬೈದ್ರು ನಾನು ಸಹಿಸ್ಕೋತೀನಿ ಮಾವ.
ನಿನ್ನನ್ ಗಂಡಾಂತರದಿಂದ ಪಾರ್ ಮಾಡಿ ಏನ್ ಪ್ರಯೋಜನ? ನಾನ್ ಮೇಲಕ್ಕೆ ಬರೋಕಾಗದೇ ಇರೋ ದೊಡ್ಡ ಹೊಂಡದಲ್ಲಿ ಬಿದ್ದ್ಬಿಟ್ಟಿದ್ದೀನಿ. ನನಗ್ ಬರೋ ಹೆಂಡತಿ ಹೇಗೇಗೋ ಇರ್ಬೇಕು ಅಂತ ಕನ್ಸ್ ಕಾಣ್ತಾ ಇದ್ದೆ, ಎಲ್ಲ ಒಡೆದು ಪುಡ್ ಪುಡಿ ಆಗೋಯ್ತು.
ನೋಡಿ, ನೀವು ಭುಜದ ಮೇಲೆ ಹಾಕೊಳ್ಳೋ ಒಳ್ಳೆ ಟವಲ್ ಹಾಗೆ ಸುಂದರವಾದ ಹೆಂಡತಿ ನಾನಿಲ್ದೇ ಇರಬಹುದು, ಆದ್ರೆ ನೀವು ಕಾಲ್ ಮೇಲೆ ಹಾಕೊಳ್ಳೋ ಚಪ್ಪಲಿ ಹಾಗೆ ಉಪಯೋಗಕ್ಕೆ ಬರೋ ಒಬ್ಬ ಜವಾನಿ ಹಾಗಿರೋಕ್ಕಾಗಲ್ವಾ ಮಾವ?
ಏನದು ಟವಲ್ ಚಪ್ಲಿ ಅಂತ? ನನಗೆರಡೂ ಬೇಕು. ಹೆಂಡತಿ ಅಂದ್ರೆ ಸುಂದರವಾಗೂ ಇರ್ಬೇಕು, ಉಪಯೋಗಕ್ಕೂ ಬರ್ಬೇಕು. ಸುಂದ್ರಿ ಅಂದಾಕ್ಷಣ ನಾನು ಶ್ರೀದೇವಿ ಜಯಪ್ರದಾನ ಕೇಳಿದೆ. ನಮ್ ಲಿಮಿಟ್ಟಿಗೆ ಒಬ್ಳು ಜೂಲಿ, ಖುಷ್ಬು, ಅಟ್ಲೀಸ್ಟ್ ಭವ್ಯ. ಹೋಗಿ ಹೋಗಿ ಮಂಜು ಮಾಲಿನಿ ಸಿಕ್ಕಿದ್ರೆ ಹೇಗೆ?
ಮಂಜು ಮಾಲಿನಿ ಕೂಡ ಹೆಣ್ಣಲ್ವಾ? ಅವಳಿಗೂ ಒಂದ್ ಜೀವನ ಬೇಡ್ವಾ?
ಅದಕ್ಕೆ ಎಂ ಪಿ ಶಂಕರ್ನ ಕಟ್ಕೋಬೇಕಾಗಿತ್ತು, ಇಲ್ಲ ಸುಧೀರ್ನ ದಿನೇಶ್ನ ಹುಡ್ಕೋಬೇಕಾಗಿತ್ತು. ನಾನೇ ಸಿಕ್ಕಿಂದ ನಿಂಗೆ?
ಅದ್ ನನ್ನ ಅದೃಷ್ಟ.
ಅದೃಷ್ಟ ಅಂತ ಅದೃಷ್ಟ. ಎರಡು ಬಿಟ್ಟ ಅಂದ್ರೆ ನೋಡು ಹಲ್ಲೆಲ್ಲ ಉದುರೋಗ್ಬೇಕು. ನಾನು ಫಸ್ಟ್ ನೈಟಿಗೆ ಮಾತ್ನೆಲ್ಲ ಕಳೆದೋಗ್ತಾ ಇದೆಯಲ್ಲ ಅಂತ ನಾನು ಸಂಕಟ ಪಡ್ತಿದ್ರೆ ನಿನ್ ಹುಡುಗಾಟ ನೋಡು. ಎಂದಾದ್ರೂ ಒಂದ್ ದಿವ್ಸ ನನ್ ಮನ್ಸ್ ಬದಲಾಯಿಸಿ ನಾನಾಗೆ ನಿನ್ ಮುಟ್ಟೋವರೆಗೂ ಈ ಮಂಚದ ಹತ್ರನೇ ಬರ್ಕೂಡ್ದು. ನೀನಲ್ಲೇ ನಾನಿಲ್ಲೇ, ಹೋಗು.
ಸಾತಿ, ಈ ಮಲ್ಲಿಗೆ ಹೂವು
ಸುಮ್ಮನೆ ಮಲ್ಕೊಳ್ರಿ.
ಅದಕ್ಕಲ್ವೇ ರಾತ್ರಿ ಹನ್ನೆರಡುವರೆ ಗಂಟೆ ಆಯ್ತು, ರೂಮ್ನಲ್ಲಿ ಇನ್ನೂ ಲೈಟ್ ಉರಿತಾ ಇದೆಯಲ್ಲ, ಏನ್ ಮಾಡ್ತಾ ಇರ್ಬೋದು?
ಲೈಟ್ ಏನೋ ಉರಿತಾ ಇದೆ ರೈಟು. ಸುಮ್ಮನೆ ಬಿದ್ಕೊಳ್ರಿ, ಇಷ್ಟು ವಯಸ್ಸಾದ್ರೂ ಚಪ್ಪಲ ಬಿಟ್ಟೋಗಿಲ್ಲ ನಿಮ್ಗೆ.
ಲೇರುಕೋ
ಏನ್ ಮಾವ?
ಮಾವ, ಗಂಡನ್ ಯಾಕೆ ಹಾಕ್ರಿ ಅದು?
ನಮ್ಮಮ್ಮ ನಮ್ಮಪ್ಪನ ಕರೀತಿದ್ದಿದ್ದೇ ಹಾಗೆ. ಕಾಲೊತ್ಲ ಮಾವ?
ಬಿದ್ಕೊಳ್ಳ ಎಲ್ಲಿ? ನಾನು ಆಗ್ಲೇ ಹೇಳಿದ್ದೀನಿ, ನೀನಲ್ಲೇ ನಾನಿಲ್ಲೇ.
ಹ್ಮ್ ಏನ್ ಮಾವ, ರಾತ್ರಿ ಎಲ್ಲ ನಿದ್ದೆನೆ ಮಾಡ್ಲಿಲ್ವಾ?
ರುಕೋ ರುಕೋ, ಗೋಪಾಲ,
ನಿಲ್ಲು.
ಇದೆಲ್ಲ ಏನ್ ಮಾವ?
ನಾನು ಏನ್ ಮಾಡಿದ್ರು ಅದಕ್ಕೊಂದು ಅರ್ಥ ಇರುತ್ತೆ ಕಣೆ ಮಡ್ಡಿ ಸಾಮ್ರಾಣಿ. First open the door, then only will know.
ತಲೆ ಕೆದ್ರೈತೆ, ಬೊಟ್ಟು ಚೆದ್ರೈತೆ. ಎವ್ವಿ ಎವ್ವಿ ನನ್ ಬಂಗಾರ ಸೊಸೆ, ನನ್ ಚಿನ್ನ. ಏನ್ರಿ ನಮ್ ಸೊಸೆ ತಲೆ ಕೂದಲು ಕೆದ್ರೈತೆ, ಬೊಟ್ಟು ಕೂಡ ಚೆದ್ರೈತೆ, ವರ್ಷ ತುಂಬದೊಳಗೆ ಒಟ್ಟು ತುಂಬ್ಕೊತೈತ್ರಿ.
ಈಗ ಗೊತ್ತಾಯ್ತಾ? This is B com.
ಬನ್ನಿ ಬನ್ನಿ, ಒತ್ತಾರನೆ ಬಂದ್ಬಿಟ್ಟಿದ್ದೀರಾ? ಏನಿದು ಬುಟ್ಟಿಯಾಗೆ?
ಕಿತ್ಲೆ ಹಣ್ಣು ಸೀಸನ್ ತಾನೆ, ಅಳಿಯಂದ್ರಿಗೆ ಹಿಡ್ಸತ್ತೋ ಏನೋ ಅಂತ ಮಡಿಕೇರಿಯಿಂದ ಸ್ಪೆಷಲ್ ಆಗಿ ತರಿಸಿದ್ದೀನಿ.
ಅಯ್ಯೋ, ಹೊರಗಡೆನೆ ನಿಂತಿದ್ದೀರಲ್ಲ, ಒಳಗ್ ಬನ್ನಿ.
ಇರ್ಲಿ ತಾಯಿ, ಪರವಾಗಿಲ್ಲ. ಅಳಿಯಂದ್ರ ಹತ್ರ ಒಂದು ಚಿಕ್ಕ ಕೆಲಸ ಇತ್ತು.
ಅಂಕ ಕರೀತೀನಿ. ಗೋಪಾಲ, ಗೋಪಿ, ನಿಮ್ ಮಾವ ಬಂದವರು, ನೀನ್ ಕೂಡ ವಸಿ ಮಾತಾಡ್ಬೇಕಂತೆ.
ಹೇ, ಏನಮ್ಮ ನೀನು ಗ್ವಾಪಿ ಪಾಪಿ ಅಂತ ಕರೆಯೋದು? ಹಾಗೆಲ್ಲ ಕರಿಬೇಡ ಅಂತ ಎಷ್ಟು ಸರ್ತಿ ಹೇಳಿದೀನಿ ನಿಂಗೆ. ಮದನ್ ಅಂತ ಕರಿ.
ಅಲ್ಕಣ್ ಮಗ, ನಾನ್ ನಿಂಗೆ ಹೆಸರು ಮಡಗಿದ್ದು ಗೋಪಾಲ ಅಂತ ತಾನೆ? ನೀನ್ ಪಡ ನೀನ್ ಏನೇನೋ ಮಾಡ್ಕೊಂಡ್ಬಿಟ್ರೆ ನನ್ ನಾಲ್ಗೆಲ್ಲ ಒಳ್ಬೇಡ್ವಾ? ಸಂದಾಕೈತೆ ಬಿಡು.
ಸರಿ ಸರಿ.
ಹಾ, ನಮಸ್ಕಾರ ಅಳಿಯಂದ್ರಿಗೆ.
ಏನು
ಹಾ, ಏನೂ ಇಲ್ಲ, ನೀವು ಹೋಗಿ ಶೇವ್ ಮಾಡ್ಕೊಂಡು ಬನ್ನಿ.
ನನಗೆ ಟೈಮ್ ಇಲ್ಲ, ಬೇಗ ಹೇಳಿ.
ಇಲ್ಲ ಪರವಾಗಿಲ್ಲ, ನಾನು ಕಾಯ್ತಾ ಇರ್ತೀನಿ, ನೀವು ಹೋಗಿ ಬನ್ನಿ.
ಯಾರಯ್ಯ ನೀನು?
ಬುದ್ಧಿ
ಅವನ್ ನಮ್ಮನೆ ಆಳು.
ಒಳ್ಳೆ ಕಳ್ಳ ನಿಂತಂಗೆ ನಿಂತಿದ್ಯಲ್ಲ.
ಬುದ್ಧಿ, ನನ್ ಮನ್ಸಿಗೆ ಬಹು ಕಷ್ಟ ಆಯ್ತದ ಬುದ್ಧಿ. ನಿಮ್ ಮಾತು ಅಂದ್ರೆ ಹೊರಗೆ ಎಷ್ಟು ಮರ್ಯಾದೆ ಐತೆ ಅಂತದ್ರಾಗ ಈ ಚಿಕ್ಕ ಮನೆ ಮುಂದೆ ನೀವು ಕೈ ಕಟ್ಕೊಂಡು ತಲೆ ತಗ್ಗಿಸ್ಕೊಂಡು ನಿಂತಿರೋದ್ ನೋಡಿದ್ರೆ ನನ್ ಕಳ್ಳು ಕಿತ್ ಬರ್ತೈತೆ ಬುದ್ಧಿ. ಆ ವಯ್ಯ ವಯಸ್ಸು ವ್ಯತ್ಯಾಸ ಇಲ್ದೆ ಮರ್ಯಾದೆ ಇಲ್ದೆ ದಬಾಯಿಸೋತಾವನಲ್ಲ.
ಬರ, ಹೆಣ್ಣು ಹೆತ್ತು ತಂದೆ ಕಣೋ ನಾನು. ಅಳಿಯಂದ್ರಿಗೆ ಕೊಡ್ಬೇಕಾದ ಮರ್ಯಾದೆ ಕೊಡ್ಲೇಬೇಕು.
ಏನೇ ರುಕ್ಕು, ಬೆಳಿಗ್ಗೆ ಬೆಳಿಗ್ಗೆ ನಿಮ್ಮಪ್ಪ ಮನೆ ಬಾಲಿ ಬಂದ್ಯಾರಲ್ಲ, ಏನಾರ ರೆಕಮೆಂಡೇಶನ್ ಲೆಟರ್ ಬರ್ಕೊಡ್ಬೇಕಿತ್ತಾ?
ಏನೋ ಗೊತ್ತಿಲ್ಲ.
ಹ್ಮ್, ಅವ್ರಿವ್ರಿಗೆ ಕೆಲಸ ಮಾಡ್ಕೊಡೋದಲ್ಲೇ ನನ್ನ ಟೈಮ್ ಸರಿ ಹೋಗುತ್ತೆ. ಹ್ಮ್, ಈಗ ಹೇಳಿ ಏನ್ ವಿಷಯ?
ನಿಮಗೆ ಉದ್ಯೋಗ ಇಲ್ಲ ಅಂತ ಬಿಗಿತಿಯಮ್ಮ ಮದ್ವೆಗೆ ಮುಂಚೆನೆ ಹೇಳಿದ್ರು. ಬ್ಯಾಂಕ್ ಚೇರ್ಮನ್ನು ನಮ್ಮ ಸ್ನೇಹಿತರು. ನೋಡಿ, ನಿಮ್ ವಿಷಯ ತಿಳಿಸಿದ ಕೂಡಲೇ ಅಪಾಯಿಂಟ್ಮೆಂಟ್ ಆರ್ಡ್ರೇ ಕೊಟ್ಬಿಟ್ರು. ಅದನ್ನ ಕೊಟ್ಟೋಗೋಣ ಅಂತ ಬಂದೆ.
ಹ್ಮ್, ಈಗಾಗಲೇ ಬೇಕಾದಷ್ಟು ಕಡೆ ಕೆಲ್ಸಕ್ಕೆ ಡಿಮ್ಯಾಂಡ್ ಮೇಲೆ ಡಿಮ್ಯಾಂಡ್ ಬರ್ತಾ ಇದೆ. ಏನೋ ಬ್ಯಾಂಕ್ ಚೇರ್ಮನ್ರು, ಅದು ನೀವು ಬೇಕಾದವರು ಅಂತ ಹೇಳ್ತಾ ಇದ್ದೀರಾ. Okay, it's all right. ಸಂಬಳ ಎಷ್ಟು?
ಎಲ್ಲಾ ಕಳೆದು ಎರಡ್ ಸಾವಿರದ ಐನೂರು ರೂಪಾಯಿ ಕೈಗೆ ಸಿಗುತ್ತೆ.
ಹ್ಮ್, ಎರಡ್ ಸಾವಿರದ ಐನೂರ ಬಹಳ ಕಮ್ಮಿ ಆಯ್ತಲ್ಲ. ಹ್ಮ್, ಅಡ್ಜಸ್ಟ್ ಮಾಡ್ಕೋತೀನಿ. ಬೇಗ ಒಂದ್ ನಾಲ್ಕೈದು ಇನ್ಕ್ರಿಮೆಂಟ್ ಕೊಡಕ್ ಹೇಳಿ.
ಹಾ, ನಾ ಬರ್ತೀನಿ ಅಳಿ ಅಂದ್ರೆ.
ಹ್ಮ್,
ಕಾಫಿ ಕುಡ್ಕೊಂಡು ಹೋಗಿ ಅಂತ ಹೇಳು.
ಆ ಇಲ್ಲಡಿ ಕಾಫಿ ಕುಡ್ಕೊಂಡೋಗಿ.
ಏನ್ ಹೇಳಿ ಅಂದ್ರೆ?
ಮನೆಯಿಂದ ಬರೋವಾಗ್ಲೇ ಎಲ್ಲ ಕೊಡ್ಕೊ ಬಂದ್ವು.
ಬರ ಸುಮ್ಮನಿರು. ಪರವಾಗಿಲ್ಲ ಅಳಿ ಅಂದ್ರೆ, ನಾನ್ ಬರ್ತೀನಿ.
ನಮ್ಮನೆ ಬಂದು ಹಾಗೆ ಹೋಗ್ತೀರಾ? ಒಳಗೋಗಿ.
ಏನಮ್ಮ ನೀನು ಮನೆ ಬಂದವ್ರನ್ನ ಒಳಗ್ ಕರೆದು ಕಾಫಿ ಕೊಡ್ಬೇಕು ಅನ್ನೋ ಜ್ಞಾನ ಇಲ್ಲ ನಿಂಗೆ? ನಿನ್ನ ವಯಸ್ಸಾಯ್ತ ಹೊರತು ಮರ್ಯಾದೆ ಎಲ್ಲ ನಾನೇ ಹೇಳ್ಕೊಡ್ಬೇಕು.